ನಮ್ಮ ಚಾನೆಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಮತ್ತು ಎಲ್ಲರಿಗೂ ನಿಮ್ಮ ಶ್ರೀನಿವಾಸ್ ಗುರೂಜಿ ಮಾಡುವ ನಮಸ್ಕಾರಗಳು. ನೋಡಿ, ಮನುಷ್ಯನ ಆಯುಷ್ಯು ನೂರು ವರ್ಷ. ಈ ನೂರು ವರ್ಷಗಳಲ್ಲಿ ಮೂವತ್ತಾರು ಸಾವಿರ ಹಗಲು ಮತ್ತು ಮೂವತ್ತಾರು ಸಾವಿರ ರಾತ್ರಿಗಳಿದೆ. ಮನುಷ್ಯನ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದಾಗಿದೆ. ಈ ನಾಡಿಗಳಲ್ಲಿ ಮೂವತ್ತಾರು ಸಾವಿರ ನಾಡಿಗಳು ಎಡಭಾಗದಲ್ಲಿ ಮತ್ತು ಮೂವತ್ತಾರು ಸಾವಿರ ನಾಡಿಗಳು ನಮ್ಮ ಬಲಭಾಗದಲ್ಲೂ ಇರುತ್ತದೆ. ಈ ನಾಡಿಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆದರೆ ಮನುಷ್ಯನಿಗೆ ಯಾವುದೇ ರೋಗ ಬರಲ್ಲ.
ಬೃಹತಿ ಸಹಸ್ರದಲ್ಲಿ ಒಂದು ಸಾವಿರ ಮಂತ್ರಗಳಿವೆ ಹಾಗೂ ಒಂದು ಸಾವಿರ ಮಂತ್ರದಲ್ಲಿ ಎಪ್ಪತ್ತೆರಡು ಸಾವಿರ ಅಕ್ಷರಗಳಿದೆ. ಒಂದು ಸಾವಿರ ಮಂತ್ರಗಳ ಸಾರವನ್ನು ಒಂದು ಸಾವಿರ ನಾಮಗಳ ರೂಪದಲ್ಲಿ ವೇದವ್ಯಾಸರು, ನಮಗೆ ಗೊತ್ತಿರ್ಬೋದು, ಪೌರ್ಣಮಿಯ ದಿವಸ ನಾವು ಯಾರನ್ನು ಪೂಜೆ ಮಾಡ್ತೇವೆ ಅಂತಂದರೆ ಅದು ವೇದವ್ಯಾಸರು. ನಮಗೆ ನಾಲ್ಕು ಗ್ರಂಥಗಳನ್ನು ಮತ್ತು ಹದಿನೆಂಟು ಪುರಾಣಗಳು, ನಾಲ್ಕು ವೇದಗಳನ್ನು ಮತ್ತು ಮಹಾಭಾರತ ಕಾವ್ಯವನ್ನು ಮತ್ತು ಭಾಗವತವನ್ನು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಕೊಟ್ಟಂತಹ ಮಹನೀಯರು ವೇದವ್ಯಾಸರು. ಅಂತಹ ವೇದವ್ಯಾಸರು ನಮಗೆ ಈ ಬೃಹತಿ ಸಹಸ್ರದಲ್ಲಿ ನಮಗೆ ಶ್ರೀ ವಿಷ್ಣು ಸಹಸ್ರನಾಮದ ರೂಪವಾಗಿ ನಮಗೆ ಕರುಣಿಸಿದ್ದಾರೆ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ನಾವು ಬೃಹತಿ ಸಹಸ್ರದ ಎಪ್ಪತ್ತೆರಡು ಸಾವಿರ ಅಕ್ಷರಗಳನ್ನು ಜಪಿಸಿದಂತಾಗುತ್ತದೆ. ಇದರಿಂದ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಪೂರ್ಣ ಪ್ರಮಾಣದ ರಕ್ತ ಸಂಚಾರವಾಗುತ್ತದೆ. ಆದ್ದರಿಂದ ವಿಷ್ಣು ಸಹಸ್ರನಾಮ ಭವರೋಗ ಪರಿಹಾರಕ. ಆದರೆ ಅದರ ಅರ್ಥ ತಿಳಿದು ಹೃದಯ ತುಂಬಿ ಭಕ್ತಿಯಿಂದ ಪಾರಾಯಣ ಮಾಡುವುದು ಮುಖ್ಯ. ವೇದಗಳಿಗೆ ಕನಿಷ್ಠ ಮೂರು ಅರ್ಥಗಳಿವೆ. ಮಹಾಭಾರತ ಶ್ಲೋಕಗಳಿಗೆ ಕನಿಷ್ಠ ಹತ್ತು ಅರ್ಥಗಳಿದ್ದರೆ ಶ್ರೀ ವಿಷ್ಣು ಸಹಸ್ರನಾಮದ ಪ್ರತಿ ನಾಮಕ್ಕೆ ಕನಿಷ್ಠ ನೂರು ಅರ್ಥಗಳಿವೆ. ಈ ಕಾರಣಕ್ಕಾಗಿಯೇ ಪ್ರಾಚೀನರು ಭಗವದ್ಗೀತೆ ಮತ್ತು ಶ್ರೀ ವಿಷ್ಣು ಸಹಸ್ರನಾಮವನ್ನು ಅತ್ಯಮೂಲ್ಯ ಗ್ರಂಥವಾಗಿ ಪರಿಗಣಿಸಿದ್ದಾರೆ.
ಶರಶಯ್ಯೆಯ ಮೇಲೆ ಮಲಗಿದ್ದ ಭೀಷ್ಮರನ್ನ ಧರ್ಮರಾಜ ಕೇಳುತ್ತಾನೆ, ಇಡೀ ಜಗತ್ತಿನಲ್ಲಿ ದೈವ ಯಾರು? ಯಾರ ಸ್ತುತಿ ನಾವು ಮಾಡಬೇಕು? ಯಾರ ಕೀರ್ತನೆಯಿಂದ ನಮಗೆ ಶ್ರೇಯಸ್ಸಾಗುತ್ತದೆ? ಅಥವಾ ಯಾರ ಅರ್ಚನೆಯಿಂದ ನಮಗೆ ಶ್ರೇಯಸ್ಸಾಗುತ್ತದೆ? ಸಮಸ್ತ ಧರ್ಮಗಳಲ್ಲಿ ಶ್ರೇಷ್ಠ ಧರ್ಮ ಯಾವುದು? ಯಾರ ಜಪ ಮಾಡುವುದರಿಂದ ಸಮಸ್ತ ಪಾಪ ಜನನ ಮರಣಗಳ ಚಕ್ರದಿಂದ ಮುಕ್ತರಾಗಬಹುದು? ಈ ಎಲ್ಲ ಪ್ರಶ್ನೆಗಳಿಗೆ ಭೀಷ್ಮಾಚಾರ್ಯರು ಶ್ರೀ ವಿಷ್ಣು ಸಹಸ್ರನಾಮ ಒಂದೇ ಉತ್ತರ ಎಂದು ಹೇಳುತ್ತಾರೆ. ಅದಕ್ಕೆ ತಮ್ಮ ಜೀವನದ ಪ್ರಸಂಗವೊಂದ ಒಂದನ್ನ ಈ ರೀತಿಯಾಗಿ ವಿವರಿಸುತ್ತಾರೆ. ನಿಮ್ಮನ್ನು ನಾಶ ಮಾಡಲೆಂದೇ ದುರ್ಯೋಧನನು ಅರಗಿನ ಮನೆಯಲ್ಲಿ ಉಳಿಯುವಂತೆ ಮಾಡಿ ರಾತ್ರಿ ರಾತ್ರಿಯಲ್ಲಿ ಅದಕ್ಕೆ ಬೆಂಕಿ ಇಡಿಸಿದ್ದ. ಆದರೆ ವಿದುರನ ದೂರದೃಷ್ಟಿ ನಿಮ್ಮನ್ನೇನೋ ಮೃತ್ಯು ದವಡೆಯಿಂದ ಪಾರಾಗಿಸಿತ್ತು, ನಿಮಗೆ ಏನೂ ಆಗಲಿಲ್ಲವೆಂದ.
ತಿಳಿದು ಎಲ್ಲಕ್ಕಿಂತ ಹೆಚ್ಚು ಸಂತೋಷವಾಗಿದ್ದು ನನಗೆ. ಸಂತೋಷವಿರಲಿ ದುಃಖವಿರಲಿ ಅದನ್ನು ತಾಯಿ ಗಂಗಾಮಾತೆಯೊಡನೆ ಹಂಚಿಕೊಳ್ಳುವುದು ನನಗೆ ಅತ್ಯಂತ ಖುಷಿಯ ಸಂಗತಿಯಾಗಿತ್ತು. ಹೀಗೆ ಒಂದು ಮುಂಜಾನೆ ಕೈಯಲ್ಲೊಂದು ಊರುಗೋಲು ಹಿಡಿದು ತಾಯಿ ಮಡಿಲೆಡೆಗೆ ಸಾಗುತ್ತಿದ್ದೆ. ನನಗೆ ಮನಸ್ಸಿನ ತುಂಬ ನೀವುಗಳೇ ಆವರಿಸಿಬಿಟ್ಟಿದ್ದೀರಿ. ನೀವು ಅನುಭವಿಸಿದ ಕಷ್ಟಕ್ಕೆ ಮರುಗುತ್ತಾ ಹೆಜ್ಜೆ ಹಾಕುತ್ತಿದ್ದಾಗ ನಾನು ಊರಿ ನಡೆಯುತ್ತಿದ್ದ ಕೋಲಿನ ತುದಿಗೆ ಆಕಸ್ಮಿಕವಾಗಿ ಓತಿಕೇತವೊಂದು ಸಿಲುಕಿ ನರಳಿತು. ಕೋಲಿಗೆ ಸಿಲುಕಿದ ಓತಿಕೇತವನ್ನು ಬೀಸಿ ಎಸೆದು ಮುಂದೆ ನಡೆದೆ. ಮುಳ್ಳು ಪೊದೆಯ ಮೇಲೆ ಬಿದ್ದ ಅದು ರೋದಿಸುತ್ತಾ, ಅಯ್ಯ ಮಹಾನುಭಾವರೇ, ಸ್ವಲ್ಪ ನಿಲ್ಲಿ, ನನ್ನನ್ನು ಬೀಸಿ ಎಸೆದು ಸಂಬಂಧವೇ ಇಲ್ಲದಂತೆ ಹೋಗುತ್ತಿದ್ದೀರಲ್ಲ, ಇದು ಸರಿಯೇ ಎಂದಾಗ ನಾನು, ಇದರಲ್ಲಿ ನನ್ನದೇನು ತಪ್ಪಿದೆ, ನನ್ನ ಕೋಲಿಗೆ ಸಿಲುಕಿದ್ದು ನೀನೇ
ತಾನೇ ಎಂದೆ. ಎಂದಾಗ, ಹೌದು, ಸಿಲುಕಿದ್ದು ನಾನೇ, ಆದರೆ ನರಳುತ್ತಿದ್ದ ನನ್ನ ಸ್ಥಿತಿಯನ್ನು ನೋಡಿಯೂ ಮುಳ್ಳಿನ ಪೊದೆಯ ಮೇಲೆ ಎಸೆದರಲ್ಲ, ಇದು ನೀವು ತಿಳಿದು ಮಾಡಿದ ತಪ್ಪಲ್ಲವೇ? ಹಾಗಾಗಿ ನೀವು ನಮ್ಮ ನಿಮ್ಮ ಅಂತ್ಯಕಾಲಕ್ಕೆ ಶರಶಯ್ಯೆಯಲ್ಲಿ ನನ್ನಂತೆ ನರಳಿ ಸಾಯುವಂತಾಗಲಿ ಎಂದು ಶಪಿಸಿತು. ನನಗೆ ಆಗ ನನ್ನ ತಪ್ಪಿನ ಅರಿವಾಗಿತ್ತು. ಕ್ಷಮೆ ಬೇಡುತ್ತಾ ಆ ಮುಳ್ಳಿನ ಬೇಲಿಯಿಂದ ಓತಿಕೇತವನ್ನು ಮೇಲೆತ್ತಿ ಕಾಪಾಡಲು ಧಾವಿಸಿದರು. ಆದರೆ ಕಾಲ ಮಿಂಚಿತ್ತು, ರಕ್ತಸ್ರಾವಗೊಂಡು ಅದು ಆಗಲೇ ಪ್ರಾಣ ಬಿಟ್ಟಿತ್ತು. ಭೀಷ್ಮಾಚಾರ್ಯರಿಗೆ ವಿಷ್ಣು ಸಹಸ್ರನಾಮದ ಶಕ್ತಿ ವೈದ್ಯವಾಗಿತ್ತು. ಅವರು ಮೃತ್ಯುವನ್ನೂ ಸಹ ಆ ಶಕ್ತಿಯಿಂದ ದೂರ ತ ಇಟ್ಟಿದ್ದರು. ಇಷ್ಟೇ ಅಲ್ಲ, ಅವರ ಭಕ್ತಿಯ ಶಕ್ತಿಯಿಂದ ಶ್ರೀಕೃಷ್ಣ ಪರಮಾತ್ಮ ಅವರು ಮಲಗಿದ್ದ ಕಡೆಗೆ ಬಂದು ದರ್ಶನ ಸ್ಪರ್ಶನ ಭಾಗ್ಯ ನೀಡಿದನು. ಭೀಷ್ಮಾಚಾರ್ಯರು ಹೇಳುತ್ತಾರೆ, ನಾ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್. ಇದನ್ನು ಪಾರಾಯಣ ಮಾಡುವವರು ಪರಿಹರಿಸಲಾಗದ ಪರಿಪರಿಯ ಕಷ್ಟಗಳಿಂದ ಬಿಡುಗಡೆ ಹೊಂದುತ್ತಾರೆ. ಅಷ್ಟೇ ಅಲ್ಲ, ವಾಸುದೇವನ ಭಕ್ತರಿಗೆ ಅಶುಭವೆಂಬುದೇ ಇರುವುದಿಲ್ಲ. ಅವರಿಗೆ ಅಪಮೃತ್ಯು, ಮರಣ, ಮುಪ್ಪು ಹಾಗೂ ರೋಗಗಳ ಭಯವಿರುವುದಿಲ್ಲ ಎನ್ನುತ್ತಾರೆ. ಇಷ್ಟೇ ಅಲ್ಲದೆ ಪ್ರಾಮಾಣಿಕ ಶ್ರದ್ಧಾ ಭಕ್ತಿಯಿಂದ ಪಾರಾಯಣ ಮಾಡಿದ್ದೇ ಆದರೆ ಭಗವಂತ ಅಂತಹ ಸುಕೃತಿಗಳಿಗೆ ಸಾಕ್ಷಾತ್ ಮೋಕ್ಷವನ್ನೇ ಕರುಣಿಸುತ್ತಾನೆ. ಹೀಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳನ್ನು ನಾವು ತಿಳಿದುಕೊಳ್ಳೋಣ. ಪ್ರಾಮಾಣಿಕ ಭಕ್ತಿಯು ದೈವಿಕ ಶಕ್ತಿಯಲ್ಲಿನ ಸಂಪೂರ್ಣ ನಂಬಿಕೆಯಿಂದ ಉಂಟಾಗುತ್ತದೆ. ಆದ್ದರಿಂದ ಪರಮಶಕ್ತಿಯನ್ನು ಶ್ಲಾಘಿಸುವುದು ಮತ್ತು ಪ್ರಾಮಾಣಿಕತೆಯಿಂದ ನಾಮಜಪ ಮಾಡುವುದು ಪರಮಶಕ್ತಿಯನ್ನು ಮತ್ತು ಪ್ರಾಮಾಣಿಕತೆಯಿಂದ ನಾಮಜಪವನ್ನು ಮಾಡುವುದು ಅದ್ಭುತಗಳನ್ನು ಮಾಡುತ್ತದೆ. ಏಕೆಂದರೆ ನಮ್ಮ ಪ್ರಾರ್ಥನೆಗಳು ನಿರೀಕ್ಷೆಗಿಂತ ಬೇಗ ಭಗವಂತನನ್ನು ತಲುಪುತ್ತವೆ. ಶ್ರೀಹರಿ ವಿಷ್ಣುವಿನ ಸಾವಿರ ನಾಮಗಳನ್ನು ಪಠಿಸುವುದರಿಂದ ಒಳ್ಳೆಯತನ, ಆನಂದ ಮತ್ತು ಶಾಂತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವನ ಆಶೀರ್ವಾದವನ್ನು ಆಕರ್ಷಿಸುತ್ತದೆ. ಮಂತ್ರಗಳು ಮತ್ತು ಶ್ಲೋಕಗಳು ಮತ್ತು ಸ್ತೋತ್ರಗಳ ಪಠಣವು ಜೀವನದಲ್ಲಿ ಗಮನವನ್ನು ಕೇಂದ್ರೀಕರಿಸಲು ನಮಗೆ ಸಹಾಯ ಮಾಡುತ್ತದೆ. ಪ್ರತಿಯೊಂದು ಪದವನ್ನು ಸರಿಯಾಗಿ ಉಚ್ಚರಿಸಿದಾಗ ಅದರೊಳಗೆ ಅನುಭವಿಸಬಹುದಾದ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಈ ಶಕ್ತಿಯು ದೇಹದ ಅತ್ಯಂತ ಚಿಕ್ಕ ಜೀವಕೋಶಗಳನ್ನು ಉತ್ತೇಜಿಸುತ್ತದೆ ಮತ್ತು ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಆರೋಗ್ಯಕರ ದೇಹಕ್ಕೆ ಉತ್ತಮ ಮನಸ್ಸು ಅಗತ್ಯ ಮತ್ತು ಪ್ರತಿಯಾಗಿ, ಆದ್ದರಿಂದ ನಾವು ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಒತ್ತಡ ಮತ್ತು ಅನಾರೋಗ್ಯದಿಂದ ಮುಕ್ತಗೊಳಿಸಬೇಕು. ವಿಷ್ಣು ಸಹಸ್ರನಾಮದ ನಿಯಮಿತವಾದ ಪಠಣ ಮತ್ತು ಅದನ್ನು ಪ್ರತಿದಿನವೂ ಕೇಳುವುದು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಭಕ್ತರಿಗೆ ಸಹಾಯ ಮಾಡುತ್ತದೆ. ಭಗವಂತನ ಹೆಸರನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದು ನಮಗೆ ಆಧಾರವಾಗಿರಲು ಸಹಾಯ ಮಾಡುತ್ತದೆ. ಮಾನವ ಕುಲಕ್ಕಿಂತ ಹೆಚ್ಚು ಶಕ್ತಿಯುತವಾದದ್ದು ಇದೆ ಎಂಬ ಅಂಶವನ್ನು ನಾವು ಒಪ್ಪಿಕೊಂಡಾಗ ಅದು ಕೃತಜ್ಞತೆಯ ಭಾವವನ್ನು ಉಂಟು ಮಾಡುತ್ತದೆ. ಮತ್ತು ಕೊನೆಯದಾಗಿ, ಆದರೆ ಕನಿಷ್ಠವಲ್ಲ, ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಜನನ ಮರಣದ ಮತ್ತು ಪೂರ್ವಜನ್ಮದ ಕೆಟ್ಟ ಚಕ್ರಗಳಿಂದ ಜನರನ್ನು ಮುಕ್ತಗೊಳಿಸುತ್ತದೆ. ಶ್ರೀಹರಿ ವಿಷ್ಣುವಿನ ಭಕ್ತರು ತಮ್ಮ ಕೊನೆಯುಸಿರೆಳೆದ ನಂತರ ಭಗವಂತನ ಪವಿತ್ರ ವಾಸಸ್ಥಾನವಾದ ವೈಕುಂಠಕ್ಕೆ ಭೇಟಿ ನೀಡುವ ಮೂಲಕ ಮೋಕ್ಷವನ್ನು, ಮುಕ್ತಿಯನ್ನು ಪಡೆಯಲು ಹಂಬಲಿಸುತ್ತಾರೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮಕ್ಕೆ ಕಾರಣನಾದ ಕೇಶವ ನಾಮಕ ಭಗವಂತನನ್ನು, ಅವನ ಕೀರ್ತಿಯನ್ನು ಕೊಂಡಾಡುವುದು ಶ್ರೇಷ್ಠವಾದ ಸಹಸ್ರನಾಮ ವಿಷ್ಣು ಸಹಸ್ರನಾಮ. ಇದೊಂದು ಮಹಾಮಂತ್ರ. ಮಾನವನಿಂದ ಹಿಡಿದು ಚತುರ್ಮುಖ ಬ್ರಹ್ಮನವರೆಗಿನ ಸಮಸ್ತ ಜೀವ ಜಾತಗಳಿಗೂ ಹಿರಿಯ ಶಕ್ತಿಯಾದ ಪರಮಾತ್ಮನ ಹೆಸರಿದು. ನಾಮಗಳಲ್ಲಿ ಎರಡು ವಿಧ, ಒಂದು ಲೌಕಿಕ ನಾಮ, ಇನ್ನೊಂದು ದಿವ್ಯನಾಮ. ನೋಡಿ, ಉದಾಹರಣೆಗೆ ವಾಸುದೇವನ ಮಗ ವಾಸುದೇವ ಎನ್ನುವುದು ಲೌಕಿಕ ನಾಮ. ಈ ಎಲ್ಲ ಭಗವಂತನ ನಾಮಗಳು ದಿವ್ಯ ನಾಮಗಳು. ಅನಾದಿನಿತ್ಯ ಅಪ್ರಾಕೃತವಾದ ದಿವ್ಯ ನಾಮಗಳಿವು. ಇದು ಕೇವಲ ಸಾವಿರ ನಾಮವಷ್ಟೇ ಅಲ್ಲ, ಅನಂತನಾದ ಭಗವಂತನನ್ನು ಈ ಸಾವಿರ ನಾಮದಲ್ಲಿ ಚಿಂತನೆ ಮಾಡಬಹುದು. ಸಹಸ್ರ ಎಂದರೆ ಸಹ ಸರಣ, ಭಗವಂತನ ಜೊತೆಗೆ ಒಟ್ಟಿಗೆ ಆತನ ಅನಂತ ಗುಣಗಾನ ಈ ಸಹಸ್ರನಾಮ. ಯಾರು ಇದನ್ನು ಕೇಳುತ್ತಾರೆ, ಯಾರು ಇದನ್ನು ಭಕ್ತಿಯಿಂದ ತಿಳಿದು ಪಠಿಸುತ್ತಾರೋ ಅವರಿಗೆ ಎಂದೂ ಕೂಡ ಕೆಡಕಾಗುವುದಿಲ್ಲ. ವಿಷ್ಣು ಸಹಸ್ರನಾಮವನ್ನು ಯಾರು ಬೇಕಾದರೂ ಪಠಿಸಬಹುದು. ಸಮಾಜದಲ್ಲಿ ಹೆಂಗಸರು ವಿಷ್ಣು ಸಹಸ್ರನಾಮವನ್ನು ಪಠಿಸಬಾರದು ಎನ್ನುವ ಮೂಢನಂಬಿಕೆ ಇದೆ. ಆದರೆ ಇಂತಹ ನಿರ್ಬಂಧವಿಲ್ಲ. ವಿಷ್ಣು ಸಹಸ್ರನಾಮವನ್ನು ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಪಠಿಸಬಹುದು. ಇದಕ್ಕೆ ಬೇಕಾಗಿರುವುದು ಕೇವಲ ಶ್ರದ್ಧಾ ಭಕ್ತಿ ಮಾತ್ರ.
ಆದ್ದರಿಂದ ಎಂದೂ ಕೆಡಕಾಗುವುದಿಲ್ಲ. ದೇವರ ನಾಮ ಇರುವುದೇ ನಮಗೆ. ನಮ್ಮ ಬದುಕಿನಲ್ಲಿ ಧೈರ್ಯ, ಆತ್ಮವಿಶ್ವಾಸ ತುಂಬಲು, ಭಯ ಪರಿಹರಿಸಲು ಯಾರ ಯಾರು ದೇವರನ್ನು ನಂಬುತ್ತಾನೋ ಅವನು ಎಂದೂ ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ಜಾತಿ, ಮತ, ಲಿಂಗ ಭೇದವಿಲ್ಲದೆ ಎಲ್ಲರೂ ಪಠಿಸಬಹುದಾದ ಸಹಸ್ರನಾಮ ವಿಷ್ಣು ಸಹಸ್ರನಾಮ. ಯಾರು ಇದನ್ನು ಆಲಿಸುತ್ತಾರೆ ಮತ್ತು ಯಾರು ಇದನ್ನು ಪಠಿಸುತ್ತಾರೆ ಆ ಮಾನವನು ಇಹ ಪರದಲ್ಲಿ ಕೆಡುಕನ್ನು ಹೊಂದಲಾರ, ಒಳ್ಳೆಯದನ್ನೇ ಪಡೆಯುತ್ತಾನೆ. ನಾಮದ ಅರ್ಥವನ್ನು ತಿಳಿದು ಪಾರಾಯಣ ಮಾಡುವುದು ಮುಖ್ಯ. ಮತ್ತು ಒಂದೊಂದು ದೇವತೆಗಳನ್ನು ಉಪಾಸನೆ ಮಾಡಿದರೆ ಒಂದೊಂದು ಫಲ ಸಿಗುವುದು. ನೋಡಿ, ಬೃಹಸ್ಪತಿ, ನೋಡಿ ಗುರು ಆರಾಧನೆಯಿಂದ ಬ್ರಹ್ಮವರ್ಚಸ್ಸನ್ನು ಪಡೆಯುತ್ತೇವೆ. ಈಶ್ವರನಿಂದ ವಿದ್ಯೆ ಹಾಗೂ ಒಳ್ಳೆಯ ಮನೋಭಾವವನ್ನು ಪಡೆಯುತ್ತೇವೆ. ಗೌರಿ ಪೂಜೆಯಿಂದ ಅನ್ಯೋನ್ಯತೆ, ಸುಖ ದಾಂಪತ್ಯವನ್ನು ಪಡೆಯುತ್ತೇವೆ. ಇಂದ್ರನ ಆರಾಧನೆಯಿಂದ ಇಂದ್ರಿಯಕ್ಕೆ ಸಿಗುವಂತಹದ್ದು ಇಂದ್ರಿಯಗಳ ನಿಗ್ರಹವನ್ನು ಕೂಡ ನಾವು ಪಡೆಯುತ್ತೇವೆ. ದಕ್ಷ ಪ್ರಜಾಪತಿಗಳು ಆರಾಧನೆಯಿಂದ ಪ್ರಜಾ ಸಂಪತ್ತು, ಸತ್ಸಂತಾನ ಇದು ಪಡೆಯುತ್ತೇವೆ. ಮಹಾಲಕ್ಷ್ಮಿ ಉಪಾಸನೆಯಿಂದ ಐಶ್ವರ್ಯವನ್ನು, ಲಕ್ಷ್ಮೀ ಪ್ರಾಪ್ತಿಯನ್ನು ಪಡೆಯುತ್ತೇವೆ. ಅಗ್ನಿಯಿಂದ ತೇಜಸ್ಸು, ವಸ್ತುಗಳಿಂದ ಸಂಪತ್ತನ್ನು ಪಡೆಯುತ್ತೇವೆ. ಅದಿತಿಯಿಂದ ಅನ್ನಾಹಾರಗಳನ್ನು ಪಡೆಯುತ್ತೇವೆ. ದೇವತೆಗಳಿಂದ ಸ್ವರ್ಗ ಪ್ರಾಪ್ತಿಯನ್ನು ಪಡೆಯುತ್ತೇವೆ. ವಿಶ್ವದೇವತೆಗಳಿಂದ ಭೂ ಸಂಪತ್ತನ್ನು ಪಡೆಯುತ್ತೇವೆ. ಅಶ್ವಿನಿ ದೇವತೆಗಳಿಂದ ಆಯುಷ್ಯ ವೃದ್ಧಿಯನ್ನು ಪಡೆಯುತ್ತೇವೆ. ಗಂಧರ್ವರಿಂದ ಸುರದ್ರೂಪ ಸೌಂದರ್ಯವಾದಂಥ ಮಕ್ಕಳನ್ನು ಪಡೆಯುತ್ತೇವೆ. ಊರ್ವಶಿಯಿಂದ ಸ್ತ್ರೀ ವಿಕಾರವನ್ನು ಪಡೆಯುತ್ತೇವೆ. ಯಜ್ಞದಿಂದ ಕೀರ್ತಿಯನ್ನು ಪಡೆಯುತ್ತೇವೆ. ಪಿತೃಗಳಿಂದ ಸಂತತಿ ವೃದ್ಧಿ, ವಂಶವೃದ್ಧಿಯನ್ನು ಪಡೆಯುತ್ತೇವೆ. ನೋಡಿ, ಇವರು ಎಲ್ಲವನ್ನ ಆರಾಧನೆ ಮಾಡೋದ್ರಿಂದ ವಿಶೇಷ ವಿಶೇಷವಾದಂಥ ಅನುಗ್ರಹಗಳನ್ನು ನಾವು ಪಡೆಯುತ್ತೇವೆ. ಹೀಗೆ ಒಂದೊಂದು ದೇವತೆಯಿಂದ ಒಂದೊಂದು ಸಿದ್ಧಿಯಾದರೆ ಮಹಾವಿಷ್ಣುವಿನ ಪಾರಾಯಣದ ಮೂಲಕ ನೋಡಿ, ಅಂದರೆ ಸ ವಿಷ್ಣು ಸಹಸ್ರನಾಮದ ಪಾರಾಯಣದ ಮೂಲಕ, ಆರಾಧನೆಯ ಮೂಲಕ ಮಹಾವಿಷ್ಣುವಿನ ಉಪಾಸನೆ ಮಾಡುವುದರಿಂದ ಈ ಎಲ್ಲ ಸಿದ್ಧಿಗಳು ಒಟ್ಟಿಗೆ ಸುಲಭವಾಗಿ ಲಭಿಸುತ್ತದೆ. ನೋಡಿ, ಪಾರಾಯಣ ಅಂದರೆ ಏನು ಅಂದರೆ ಯಾವ ರೀತಿ ಪಾರಾಯಣ ಮಾಡಬೇಕು ನಾವು ಅಂದರೆ, ನೋಡಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವವರು ಅದರಲ್ಲಿಯೇ ಮುಳುಗಿರಬೇಕು ಎಂದರ್ಥ. ಅಂದರೆ ಪರಮಾತ್ಮನಲ್ಲಿಯೇ ಮುಳುಗಿರಬೇಕು ಎಂದು. ಅವನೇ ಮತಿ, ಅವನೇ ಗತಿ, ಅವನೇ ಪರಮಾನಂದ ಸ್ಥಿತಿ ಎಂಬ ಅನುಭವವಿರಬೇಕು. ಸಾಮೂಹಿಕ ಪಾರಾಯಣ ಮಾಡುವಾಗ ಸಹಸ್ರನಾಮದಲ್ಲಿನ ನಾಮಮಂತ್ರ ತರಂಗಗಳು ಸುತ್ತಲಿನ ವಾತಾವರಣವನ್ನು ಶುದ್ಧಿಗೊಳಿಸುತ್ತಾ ಹೃದಯದಲ್ಲಿ ದೈವಿಕ ಆನಂದದ ಅನುಭವ ತರುತ್ತದೆ. ಇದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆನಂದ ದೊರಕುತ್ತದೆ. ಹಬ್ಬ, ವ್ರತ, ಉತ್ಸವಗಳಲ್ಲಿ ವಿಶೇಷವಾಗಿ ಪಾರಾಯಣ ಮಾಡಬಹುದು. ಹಾಗೂ ಭೀಷ್ಮ ಏಕಾದಶಿ, ವೈಕುಂಠ ಏಕಾದಶಿ, ಪ್ರಥಮ ಏಕಾದಶಿ, ಶಯನಿ ಏಕಾದಶಿ ದಿನಗಳಲ್ಲೂ ಕೂಡ ಈ ಪಾರಾಯಣಕ್ಕೆ ಪ್ರಶಸ್ತವಾದ ದಿನಗಳು. ಪಾರಾಯಣ ಮಾಡುವಾಗ ಪೂರ್ವ ಹಾಗೂ ಉತ್ತರಾಭಿಮುಖವಾಗಿ ಕುಳಿತು ಮಾಡಬೇಕು. ಸಾಮೂಹಿಕವಾಗಿ ಕುಟುಂಬದವರೆಲ್ಲ ಒಟ್ಟಿಗೆ ಕುಳಿತು ಪಾರಾಯಣ ಮಾಡಿದರೆ ಹೆಚ್ಚಿನ ಅನುಗ್ರಹ ಸಿಗತ್ತೆ. ಆತ್ಮಸುಖ, ಯೋಗಕ್ಷೇಮ, ಭಾಗ್ಯ, ಸೌಭಾಗ್ಯ, ಧೈರ್ಯ, ಆತ್ಮಸ್ಥೈರ್ಯ, ಸ್ಮರಣಾಶಕ್ತಿ, ಸ್ಫುರಣಾಶಕ್ತಿ, ಮೇಧಾಶಕ್ತಿ ಹಾಗೂ ಕೀರ್ತಿಗಳು ಪ್ರಾಪ್ತಿಯಾಗುತ್ತದೆ.
ನೋಡಿ, ವಿಷ್ಣು ಸಹಸ್ರನಾಮ ಚಕ್ರ ಅಂತ ಕರೀತಾರೆ. ಯಾರು ವಿಷ್ಣು ಸಹಸ್ರನಾಮ ಹೇಳುವರೋ ಕೇಳುವರೋ ಅಂತಹವರಿಗೆ ಇಹದಲ್ಲಿ ಪರದಲ್ಲಿ ಎಂದಿಗೂ ಅಶುಭ ಹಾಗೂ ಅಮಂಗಳವೆಂಬುದೇ ಇರುವುದಿಲ್ಲ. ಇದರ ಪಾರಾಯಣದಿಂದ ಯಶಸ್ಸು, ಶ್ರೇಯಸ್ಸು, ಎಲ್ಲ ತಾಪತ್ರಯಗಳು ನಿವಾರಣೆಯಾಗುವುದು. ಆರೋಗ್ಯ, ಕಾಂತಿ, ಶೌರ್ಯ, ತೇಜಸ್ಸು, ಬಲ, ಸೌಂದರ್ಯ ಹೆಚ್ಚಾಗುತ್ತದೆ. ಅಂತಃಕರಣ ಶುದ್ಧವಾಗುತ್ತದೆ. ಶ್ರದ್ಧೆ ಭಕ್ತಿಯಿಂದ ವಿಷ್ಣು ಸಹಸ್ರನಾಮ ಪೂರೈಸಿದವರು ಸುಖ, ಕ್ಷೇಮ, ಸಂಪತ್ತು, ಧೈರ್ಯ, ಸ್ಮೃತಿ, ಕೀರ್ತಿಗಳನ್ನು ಹೊಂದುತ್ತಾರೆ. ಶೀಘ್ರದಲ್ಲಿ ಎಲ್ಲ ನೋವು ಸಂಕಟದಿಂದ ಪಾರಾಗುತ್ತಾರೆ. ಶಾಂತಿ, ಸಮಾಧಾನ, ಧ್ಯಾನ, ನೆಮ್ಮದಿ, ದಯೆ, ತ್ಯಾಗ, ಪ್ರೇಮ ಲಭಿಸುತ್ತದೆ. ವಿಷ್ಣು ಸಹಸ್ರನಾಮವು ಸರ್ವಶಾಸ್ತ್ರಗಳ ಸಾರವಾಗಿದೆ. ಒಂದೊಂದು ನಾಮಕ್ಕೂ ನೂರು ನೂರು ಅರ್ಥಗಳಿದೆ. ಭಗವಂತನ ಸಾವಿರ ರೂಪಗಳ ಸಾವಿರ ನಾಮಗಳೇ ವಿಷ್ಣು ಸಹಸ್ರನಾಮ. ಜಪಗಳಲ್ಲಿ ಸರ್ವಶ್ರೇಷ್ಠ ವಿಷ್ಣು ಸಹಸ್ರನಾಮದಲ್ಲಿ ಧರ್ಮರಾಜ ಕಿಂ ಜಪತ್ ಮುಚ್ಚತೆ ಜಂತುರ್ ಜನ್ಮ ಜನ್ ಸಂಸಾರ ಬಂಧನಾತ್ ಅಂತ ಕರೀತಾರೆ. ಧರ್ಮರಾಜ ಕಿಂ ಜಪನ್ ಮುಚ್ಚತೆ ಜಂತು ಜನ್ಮ ಸಂಸಾರ ಬಂಧನಾತ್. ಜ ಜಪಗಳಲ್ಲಿ ಸರ್ವಶ್ರೇಷ್ಠ ಯಾವುದು ಎಂದು ಕೇಳಿದ ಪ್ರಶ್ನೆಗೆ ಜಪಗಳಲ್ಲಿ ವಿಷ್ಣು ಸಹಸ್ರನಾಮ ಜಪ ಶ್ರೇಷ್ಠ ಎಂದು ಭೀಷ್ಮರು ಉತ್ತರಿಸಿದರು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಾಗ ನಾಮ ಮಂತ್ರ ತರಂಗಗಳು ಪರಿಸರ ಶುದ್ಧಿ ಮಾಡಿ ಅಪೂರ್ವ ಸನ್ನಿಧಾನ ನಿರ್ಮಾಣ ಮಾಡುತ್ತದೆ. ಹನ್ನೊಂದರ ಮಹತ್ವ ನೋಡ್ಕೊಳ್ಳಿ. ಇದನ್ನೇ ಏಕಾದಶಿ ಅಂತ ಕೂಡ ಕರೆದರು. ಧರ್ಮ, ಭಕ್ತಿ, ಜ್ಞಾನ, ಪ್ರಜ್ಞೆ, ಮೇಧಾಶಕ್ತಿ, ಧೃತಿ, ಸ್ಥಿತಿ, ಬಲ, ಶ್ರವಣ, ಶೀಲ, ವಿದ್ಯಾ ಇವಿಷ್ಟು ವಿಷ್ಣು ಸಹಸ್ರನಾಮದ ಚಕ್ರದಿಂದ, ಅಂದರೆ ಹನ್ನೊಂದು ದಿನ ಪ್ರತಿದಿನ ಹನ್ನೊಂದು ಬಾರಿ ಪಾರಾಯಣ ಮಾಡುವುದರಿಂದ ಲಭ್ಯವಾಗುತ್ತದೆ. ಹನ್ನೊಂದು ಚಕ್ರ ಮುಗಿಸಿದವರಿಗೆ ಪುನರ್ಜನ್ಮವಿಲ್ಲ ಎಂದು ಹೇಳುವರು. ವಿಷ್ಣು ಸಹಸ್ರನಾಮವು ಪವಿತ್ರಕ್ಕೆ ಪವಿತ್ರವಾಗಿ, ಮಂಗಳಕ್ಕೆ ಮಂಗಳವಾಗಿದೆ. ವಿಷ್ಣುವಿನ ಪಾರಾಯಣ ಮಾಡುವವರ ಮನೆ ಪಾವನವಾಗುತ್ತದೆ. ಮಹಾಮಂತ್ರವಾದ ವಿಷ್ಣು ಸಹಸ್ರನಾಮದ ದೈವ ಮಹಾವಿಷ್ಣು. ಇದನ್ನು ನೀಡಿದವರು ವೇದವ್ಯಾಸರು. ಇವರ ಛಂದಸ್ಸು ಅನುಷ್ಟುಪ್ ಛಂದಸ್ಸು. ಈ ಮಂತ್ರದ ಬೀಜಭಾಗ ಅಮೃತಾಂಶುದ್ಭವೋ ಭಾನುಸ್ತೋತ್ರ. ಈ ಮಂತ್ರದ ಮಹಾಶಕ್ತಿ ದೇವಕಿ ನಂದನ ಸೃಷ್ಟೋ ಸ್ತೋತ್ರ. ಇದರ ಪರಮಂತ್ರ ಉದ್ಭವ ಕ್ಷೋಭಣೋ ದೇವಸ್ತೋತ್ರ. ಈ ಮಂತ್ರದ ಅನಾವರಣ ಭಾಗ ಶಂಖಭೃದ್ ನಂದಕಿ ಚಕ್ರೀ ಸ್ತೋತ್ರ. ಈ ಮಂತ್ರದ ಅಸ್ತ್ರಭಾಗ ಶಾಂಗ ಧನ್ವಾ ಗದಾಧರ ಸ್ತೋತ್ರ. ಈ ಮಂತ್ರದ ಜಾಗೃತಿ ಭಾಗ ರಥಾಂಗ ಪಾಣಿ ಅಕ್ಷೋಭ್ಯ. ಇದರ ಕವಚ ಭಾಗ ತ್ರಿಸಾಮಾಗ ಸಾಮಗಸ್ಸಾಮ. ಇಡೀ ಮಂತ್ರದ ಮೂಲ ಪ್ರೇರಣೆ ಆನಂದಂ ಪರಬ್ರಹ್ಮ. ಈ ಮಂತ್ರದ ಪಹರೆ ಋತು ಸುದರ್ಶನ ಕಾಲ ಸ್ತೋತ್ರ. ವಿಷ್ಣುವೇ ಜಗದೊಡೆಯ ಎಂಬುದೇ ಧ್ಯಾನ. ಇದರ ಪಠಣ, ಜಪ, ಪಾರಾಯಣವು ವಿಷ್ಣು ಪ್ರೇರಣೆಯಾಗಿದ್ದು, ಇದು ಆದ್ದರಿಂದ ವಿಷ್ಣು ಪ್ರೀತನಾಗಲಿ ಎಂಬ ಭಾವನೆ ಇದರ ಪ್ರಯೋಜನ. ಸಕಲ ಪುರುಷಾರ್ಥ ಸಿದ್ಧಿ.
ಯಾರಿಗೆ ಶನಿ ಮಹಾತ್ಮನ ಸಾಡೆ ಸಾತಿಯ ಪ್ರಭಾವವಿರುವಾಗ ಸದಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವರೋ ಅವರಿಗೆ ಹೆಚ್ಚಿನ ತೊಂದರೆ ಇರುವುದಿಲ್ಲ. ಎಲ್ಲ ತಾಪತ್ರಯಗಳ ಪರಿಹಾರಕ, ಇಷ್ಟಪ್ರದ, ಅನಿಷ್ಟ ನಿವಾರಕನಾದ ಪವಿತ್ರ ಮಹಾವಿಷ್ಣುವಿನ ನಾಮಸ್ಮರಣ, ಈ ಸಹಸ್ರನಾಮದ ಪಾರಾಯಣ ಒಂದೇ ವಿಶಿಷ್ಟವಾಗಿರುವಂಥದ್ದು. ಈ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಶನಿ ದೋಷಗಳು, ಶನಿಯ ಕಾಟಗಳು ಹಾಗೂ ಸಾಡೆ ಸಾತಿಯ ಪ್ರಭಾವವೂ ಕೂಡ ನಿವಾರಣೆಯಾಗುತ್ತದೆ. ಹಾಗೆ ವಿಷ್ಣು ಸಹಸ್ರನಾಮ ಓದುತ್ತಿದ್ದವರು ಓದುತ್ತಿರುವವರ ಜಾತಕದ ಮೇಲೆ ಭಗವಂತನಾದ ವಿಷ್ಣು ಹಾಗೂ ಶಿವ ಇಬ್ಬರ ವಿಶೇಷ ಕೃಪೆಯೂ ಇರುತ್ತದೆ. ಇದು ಜಾತಕದಲ್ಲಿ ಒಳ್ಳೆಯ ಪ್ರಭಾವ ಬೀರಿ ಮತ್ತಷ್ಟು ಶಕ್ತಿಯುತವನ್ನಾಗಿ ಮಾಡುತ್ತದೆ. ಯೋಜನೆಗಳನ್ನು ಹಾಕಿಕೊಂಡಿದ್ದರೆ ಅದು ಕೈಗೂಡಲು ಸಹಾಯಕ ಮಾಡುತ್ತದೆ. ನಿಮ್ಮ ಮೇಲೆ ಯಾರದ್ದಾದರೂ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಅದರಿಂದ ರಕ್ಷಣೆ ಮಾಡುತ್ತದೆ. ನಿಮ್ಮನ್ನು ಯಾವಾಗಲೂ ರಕ್ಷಿಸುತ್ತಲೇ ಇರುವ ಈ ನಾಮ ಜಪ ಈ ರಕ್ಷಾಕವಚವಾಗಿ ನಿಮ್ಮ ಸುತ್ತು ಕೆಲಸ ಮಾಡಲಿದೆ. ಭಗವಾನ್ ವಿಷ್ಣುವಿನ ಪಾಲಕ ಎಂದು ಕರೆಯಲಾಗುತ್ತದೆ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಸುಖ ಸಂಸಾರದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ವಿವಾಹಿತ ಸ್ತ್ರೀ ವಿಷ್ಣು ಸಹಸ್ರನಾಮವನ್ನು ಜಪಿಸಿದರೆ ಸಂತಾನ ಪ್ರಾಪ್ತಿಯಾಗುವುದು. ಪರಿವಾರದಲ್ಲಿ ಕಲಹಗಳಿದ್ದರೆ ನಿವಾರಣೆಯಾಗುತ್ತದೆ. ಯಾರಿಗೆ ಸಂತಾನವಿರುವುದಿಲ್ಲ ಅವರಿಗೆ ಸಂತಾನ ಕೂಡ ಪ್ರಾಪ್ತಿಯಾಗುತ್ತದೆ. ಸುಖ ಶಾಂತಿ ವೃದ್ಧಿಯಾಗುತ್ತದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ವಿಷ್ಣು ಸಹಸ್ರನಾಮದ ಮಹತ್ವ ಮತ್ತು ವಿಷ್ಣು ಸಹಸ್ರನಾಮ ಪಠನೆ ಮಾಡೋದ್ರಿಂದ ನಮಗೆ ಎಂತೆಂತಹ ಒಳ್ಳೆಯ ಫಲಗಳನ್ನು ನಾವು ಕಾಣ್ಬೋದು ಮತ್ತು ಇದಕ್ಕಿರುವಂತಹ ಪೂರ್ವ ಹಿನ್ನೆಲೆ ಏನು ಮತ್ತು ಭೀಷ್ಮಾಚಾರ್ಯರು ಮತ್ತು ವೇದವ್ಯಾಸರು ಎಲ್ಲ ಕುರಿತಾದ ಕಥೆಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಿಮಗಿಷ್ಟವಾದಂಥ ಶ್ರೀ ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಕೂಡ ತಿಳಿಸ್ಕೊಡಲಾಗಿದೆ. ಈ ವಿಡಿಯೋವನ್ನು ಹೆಚ್ಚಿನ ಮಟ್ಟಿಗೆ ಶೇರ್ ಮಾಡಿ, ನೀವು ಕೂಡ ಶ್ರದ್ಧೆಯಿಂದ ಕೂತು ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶುಭವಾಗಲಿ, ಒಳ್ಳೆಯದಾಗಲಿ.